Old MacDonald had a farm, E-I-E-I-O. And on his farm he had a cow, E-I-E-I-O. With a here and a there, here a there a everywhere. Old MacDonald had a farm, E-I-E-I-O. Old MacDonald had a farm, E-I-E-I-O. And on his farm he had a pig, E-I-E-I-O. With a here and a there.
Hello ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬೆಳಗಿನ ಜಾವ 5 ಗಂಟೆ ಆಗಿದೆ. ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಹೊರಗೆ ಕಸ ಗುಡಿಸಿ ಬಂದಿದ್ದೀನಿ ಎತ್ತಾಕ್ಬಿಟ್ಟು. ಇವಾಗ ಕೋಲ್ಡ್ ಆಗಿರೋದ್ರಿಂದ ಮುಗಿಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದೆ. ಇವಾಗ ನೆಲ ಒರೆಸ್ಕೊಂಡು ಬರಬೇಕು. ಹಾಲಲ್ಲಿ ಒರೆಸಿ ಫಸ್ಟ್ ಅಡುಗೆ ರೂಮಿಂದ ರೂಮಲ್ಲೆಲ್ಲ ಒರೆಸ್ಕೊಂಡು ಹಾಲಿಗೆ ಬರ್ತೀನಿ. ಆದ್ದರಿಂದ ಇವಾಗ ಗ್ಯಾಸೆಲ್ಲ ಒರೆಸ್ಬಿಟ್ಟು, ನೈಟ್ ಒರೆಸಿದ್ದೆ, ಇವಾಗ ಬೆಳಗ್ಗೆನೂ ಎದ್ದುಬಿಟ್ಟು ಗ್ಯಾಸ್ ಒರೆಸಿ ಅರಿಶಿನ ಕುಂಕುಮನೂ ಇಟ್ಟಿದ್ದಾಯಿತು. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಗ್ಯಾಸ್ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಫಸ್ಟು ಎದ್ದ ತಕ್ಷಣ ಕಸ ಎಲ್ಲ ಗುಡಿಸ್ಬಿಟ್ಟು ಸಿಂಕೆಲ್ಲ ತೊಳೆದು, ನೈಟು ತೊಳೆದಿರ್ತೀನಿ, ಮತ್ತು ಬೆಳಗ್ಗೆನೂ ಸಿಂಕು ಸ್ವಲ್ಪ ಅಂದರೆ ಟಚಪ್ ಕೊಡೋ ಥರ ತೊಳೆದ್ಬಿಟ್ಟು ಮತ್ತು ಹ್ಯಾಂಡ್ ವಾಶ್ ಹತ್ರನೂ ತೊಳೆದು ಇವಾಗ ಎಲ್ಲ ಒರೆಸ್ಕೊಂಡು ತೊಳ್ಕೊಂಡು ಅಂದರೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಒಳಗೆಲ್ಲ ಒರೆಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದು ನೀರು ಹಾಕಿ ಇನ್ನೇನು ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಹಾಕುವಾಗ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಮಳೆ ಎಲ್ಲ ಒಂಥರ ಮಂಜು ಥರ ಮಳೆ ಬರ್ತಾಯಿತ್ತು. ಇದು ಮಂಜು ಬೀಳ್ತಿದೆಯೋ ಅಥವಾ ಲೈಟಾಗಿ ಮಳೆ ಬರ್ತಾ ಇದೆಯೋ ಅರ್ಥ ಆಗ್ತಾ ಇಲ್ಲ. ನಿಮಗೆ ಏನಾನ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ನೋಡಿಕೊಂಡು ಇವಾಗ ತುಳಸಿ ಹತ್ರ ರಂಗೋಲಿ ಹಾಕ್ತಾಯಿದ್ದೀನಿ. ಅದು ನಿಮಗೆ ಕಂಡ್ಲೆ ಅಂತ ಮೆಸ್ಬಾಗಿಲು ಮುಂದೆ ಹಾಕ್ತಾಯಿರೋದು. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ತುಳಸಿ ಹತ್ರ ರಂಗೋಲಿ ಹಾಕ್ತಾಯಿದ್ದೀನಿ. ಇವಾಗ ಅಲ್ಲ ಹಾಕ್ಬಿಟ್ಟು ಹೊಸ್ಲಿಗೂ ಹಾಕಬೇಕು, ಆದ್ದರಿಂದ ಹಾಕ್ತಾಯಿದ್ದೀನಿ. ಇನ್ನೊಂದು ಗೋರ್ಮೆಂಟ್ ಸ್ಕೂಲ್ಗೂ ಪ್ರೈವೇಟ್ ಸ್ಕೂಲ್ಗೂ ತುಂಬ ವ್ಯತ್ಯಾಸ ಇದೆ. ಗೋರ್ಮೆಂಟಲ್ಲಿ ನಾವೇ ದುಡ್ಡು ಕೊಟ್ಬಿಟ್ಟು, ಅಂದರೆ ಪ್ರೈವೇಟಲ್ಲಿ ನಾವೇ ದುಡ್ಡು ಕೊಟ್ಬಿಟ್ಟು ಬುಕ್ಸು ಎಲ್ಲ ನಾವೇ ತಗೊಂಡು ಶೂವು ಬಟ್ಟೆ ಮತ್ತು ಊಟ ಎಲ್ಲನೂ ನಾವೇ ಕೊಟ್ಟು ಟೀಚರ್ಸ್ಗೂ ದುಡ್ಡು ಕೊಟ್ಬಿಟ್ಟು ನಾವೇ ಓದಿಸೋದು. ಗೋರ್ಮೆಂಟಲ್ಲಿ ನಾವು ಮಕ್ಕಳು ಮಾತ್ರ ಕಳಿಸೋದು. ಪ್ರತಿಯೊಂದು ಸ್ಕೂಲ್ ಗೋರ್ಮೆಂಟೇ ಕೊಟ್ಬಿಟ್ಟು ಗೋರ್ಮೆಂಟೇ ಓದಿಸುತ್ತೆ. ಅಂದರೆ ನಾವು ಇವಾಗ ಪ್ರೈವೇಟಲ್ಲಿ ನಾವು ಏನು ಕೊಡ್ತೀವೋ, ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ಸ್ ನಾವು ಫೀಸ್ ಏನು ಕೊಡ್ತೀವೋ ಅದೇ ಬಿಲ್ಡಿಂಗ್ ಚಾರ್ಜು ಮತ್ತು ಅವರು ಸೈಟು ಎಲ್ಲ ಕಟ್ಟೋಕ್ಕೂ ಅದೇ, ಮತ್ತು ಟೀಚರ್ಸ್ಗೆಲ್ಲ ಸಂಬಳ ಕೊಡೋದು ಅದರಲ್ಲೇ ತಾನೇ. ಆದ್ದರಿಂದ ಹೇಳ್ತಾ ಇರೋದು, ನಾವು ಇವಾಗ ಒಂದು ಸೆಕ್ಷನಲ್ಲಿ 30 ಜನ ಇದ್ದಾರೆ ಅಂದರೆ ಅಲ್ಲಿಗೆ 12 ತಿಂಗಳಿಗೆ ಒಬ್ಬರಿಗೆ 20,000 ಅಂದ್ರೂ 12 ತಿಂಗಳಿಗೆ ಎಷ್ಟಾಯಿತು? ಅಷ್ಟಕ್ಕೆ ಅವ್ರು ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿರ್ತಾರೆ, ಎಷ್ಟು ಆದಾಯ ಗಳಿಸ್ತಾರೆ, ನೀವೇ ಪ್ರೈವೇಟ್ ಸ್ಕೂಲಲ್ಲಿ ತಿಳ್ಕೊಬಹುದು. ಇವಾಗ ನೋಡಿ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಬೇವಿನ ಸೊಪ್ಪೆಲ್ಲ ಇಟ್ಬಿಟ್ಟು, ನಮ್ಮ ಕಡೆ ಈ ಎಲ್ಲಮ್ಮ ಮಾರಮ್ಮ ಇರ್ತಾರಲ್ಲ, ಶುಕ್ರವಾರ ಮಂಗಳವಾರ ಬೇವಿನ ಸೊಪ್ಪೆಲ್ಲ ಇಟ್ಟು ಪೂಜೆ ಮಾಡೋದು ಅಭ್ಯಾಸ. ಅದಕ್ಕೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇವಿನ ಸೊಪ್ಪಿಟ್ಟು ಇನ್ನೊಂದು ಮೊಸರನ್ನ ಹಾಕಿ ಪೂಜೆ ಮಾಡ್ತಾರೆ. ನಾನು ಇವತ್ತು ಮೊಸರನ್ನ ಏನು ಇಟ್ಟಿಲ್ಲ, ಬಾಳೆಹಣ್ಣಿತ್ತು, ಬಾಳೆಹಣ್ಣು ಮಾತ್ರ ಇಟ್ಟಿದ್ದೀನಿ. ನಮ್ಮ ಮನೇಲಿ ಡೈಲಿ ಬಾಳೆಹಣ್ಣು ಇದ್ದೇ ಇರುತ್ತೆ, ಅದರಿಂದ ಇವತ್ತು ಅರ್ಧ ಡಜನ್ ಬಾಳೆಹಣ್ಣು ಇಟ್ಬಿಟ್ಟು ನೈವೇದ್ಯಕ್ಕೆ ಪೂಜೆ ಮಾಡಿಕೊಂಡೆ. ಇವಾಗ ಪೂಜೆ ಮಾಡಿಕೊಂಡು ಬೆಳಿಗ್ಗೆ ಇವಾಗ ಗ್ಯಾಸಿಗೂ ಪೂಜೆ ಮಾಡ್ಕೊಂಡಿದ್ನಲ್ಲ, ಕೈ ಮುಗಿದುಬಿಟ್ಟು ಇವಾಗ ಅನ್ನಕ್ಕೆ ಚಿತ್ರಾನ್ನ ಮಾಡೋಕ್ಕೆ ಕುಕ್ಕರ್ ಇಡ್ತಾಯಿದ್ದೀನಿ. ಕುಕ್ಕರ್ ವಿಷಲ್ ಕೂಗಿದ ಮೇಲೆ ಇವಾಗ ಒಂದು ಸ್ವಲ್ಪ ಬಿಸಿನೀರು ಇಡ್ತಾಯಿದ್ದೀನಿ. ಚಿತ್ರಾನ್ನಕ್ಕೆಲ್ಲ ತರಕಾರಿನ ತಗೊಬಂದು ಹೆಚ್ಚಿಟ್ಕೊಂಡು ಇವಾಗ ಟಿಫನ್ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಚಳಿಯಲ್ಲಿ ಈ ಚಿತ್ರಾನ್ನ ಜೊತೆಗೆ ಸಂಡಿಗೆ, ಹಪ್ಪಳ ಅವೆಲ್ಲ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದೇಳಿ ಸ್ವಲ್ಪ ಹಪ್ಪಳ ತೊಗೊಂಡಿದ್ದೆ. ಅತ್ತೆ ಮನೆಯಿಂದ ಹಪ್ಪಳ ತೊಗೊಂಬಂದಿದ್ದೆ, ಅದು ಖಾಲಿ ಆಯಿತು ಇವತ್ತು. ಮತ್ತು ಅಮ್ಮ ಮನೆಯಿಂದ ಸ್ವಲ್ಪ ಸ್ವಲ್ಪ ಇದು ಸಂಡಿಗೆ ತಗೊಬಂದಿದ್ದೆ. ನಾನು ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೆ ಅಮ್ಮ ಮನೆಯಲ್ಲಿಂದ ಎತ್ಕೊಬಂದಿದ್ದೆ. ಅದು ಖಾಲಿ ಆಯಿತು. ಇಲ್ಲಿಗೆ ಎಲ್ಲನೂ ಇಲ್ಲಿಗೆ ಎಂಡ್ ಮಾಡಿಕೊಂಡೆ. ಅಂದರೆ ಎಲ್ಲ ಖಾಲಿ ಮಾಡಿದೆ ಇವತ್ತು, ಗ್ಲಾಸ್ ಮಾಡಿದೆ. ಇವಾಗ ಶೇಂಗಾ ಬೀಜನ ಹಾಕ್ಕೊಂಡು ಹುರಿದು ಎತ್ತಿಟ್ಕೊತೀನಿ, ಇಲ್ಲಾಂದರೆ ಸಾಫ್ಟ್ ಆಗಿಬಿಡುತ್ತೆ ಚಿತ್ರಾನ್ನ ಮಾಡೋಷ್ಟರಲ್ಲಿ. ಜೀರಿಗೆ, ಸಾಸಿವೆ ಮತ್ತು ಕಡಲೆ ಬೀಜ ಹಾಕ್ಕೊಂಡು ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಉದ್ದಕ್ಕೆ ಕಟ್ ಮಾಡಿರೋ ಮೆಣಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಅಂದರೆ ಚಿತ್ರಾನ್ನ ಅಂದರೆ ಇಷ್ಟ ಇಲ್ಲದೆ ಇರೋರು ತಿನ್ಬೋದು, ಆ ಥರ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಮಾಡೋ ಮೆಥಡ್ ಮೇಲೆ ಹೋಗಿರುತ್ತೆ ಚಿತ್ರಾನ್ನ ಯಾವ ಥರ ಇರುತ್ತಂತ. ನಾನು ಇದಕ್ಕೆ ಸ್ವಲ್ಪ ಕ್ಯಾರೆಟು ಇತ್ತು, ಕ್ಯಾರೆಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಮಾಡೋದ್ರ ಮೇಲೆ ಹೋಗುತ್ತೆ ಟೇಸ್ಟ್ ಅನ್ನೋದು. ನಾನು ಮಾಡಿದೆ ನಾನು ಬಿಟ್ಟೆ ಅನ್ನೋ ಹಂಗೆ ಮಾಡಿದರೆ ಯಾವುದು ಟೇಸ್ಟ್ ಬರೋಲ್ಲ. ಚಿತ್ರಾನ್ನ ಅಂದರೆ ಯಾರು ತಿಂತಾರೆ ಹೋಗಪ್ಪ ಅನ್ನೋ ಥರನೂ ಆಗುತ್ತೆ. ಮಾಡೋದು ಕರೆಕ್ಟಾಗಿ ಮಾಡಿದರೆ ಟೇಸ್ಟೂ ಚೆನ್ನಾಗಿರುತ್ತೆ ಅಂತಂದೇಳಿ ಅಷ್ಟೇ. ಇವಾಗ ಈರುಳ್ಳಿ ಮತ್ತು ಕ್ಯಾರೆಟ್ ಹಾಕ್ಕೊಂಡು ಎರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಕ್ಯಾರೆಟು ತುರಿದು ಹಾಕೊಂಡಿರೋದಲ್ಲ ಹಸಿದು, ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಕ್ಯಾರೆಟು ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಒಂದು 5 ನಿಮಿಷ ಮಾಡಿಕೊಂಡ್ರೆ ಸಾಕು, 5 ನಿಮಿಷ ಬೇಡ, ಒಂದು 15 ಸೆಕೆಂಡ್ ಮಾಡಿಕೊಂಡ್ರೆ ಆಗೋಯ್ತು. ಅದಾದ ತಕ್ಷಣ ಇವಾಗ ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಅಂದರೆ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಮಾಡಿಕೊಂಡ್ರೆ ಫುಲ್ ಎಲ್ಲನೂ ಆಗೋಗ್ಬಿಡುತ್ತೆ. ಇವಾಗ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಇದನ್ನೂ ಅಷ್ಟೇ ಟೊಮೊಟೊ ಸಾಫ್ಟ್ ಆಗೋವರೆಗೂ ಅದು ಗೊಜ್ಜು ರೀತಿಯಲ್ಲಿ ಕರೆಕ್ಟಾಗಿ ಒಂದು ಕಡೆ ಸೇರ್ಕೊಬಿಡುತ್ತೆ. ನೀರೆಲ್ಲ ಬಿಟ್ಕೊಂಡು ಒಂದು ಕಡೆ ಸೇರುತ್ತೆ ದುಂಡುಗೆ.
ಆ ಥರ ಬೇಯಿಸ್ಕೊತ ಹೋಗಬೇಕು. ಇವಾಗ ಎಲ್ಲನೂ ಕಲಸಿ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಸಿಮ್ಮಲ್ಲಿ ಬಿಟ್ಟರು ಅಷ್ಟು ಸಾಕು. ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಂಡು ಬರೋಷ್ಟರಲ್ಲಿ ಅದು ಕರೆಕ್ಟಾಗಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ನಾನು ಮುಚ್ಚಿಟ್ಟು ಮತ್ತೆ ಬಂದು ನೋಡ್ತೀನಿ, ಅದು ಫಸ್ಟ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಮುಚ್ಚಿಟ್ಟು ಹೋಗಿದ್ದೆ. ಬರೋಷ್ಟರಲ್ಲಿ ಎಣ್ಣೆ ಎಲ್ಲ ಬಿಟ್ಕೊಂಡು, ನಾನು ನೀರೇ ಹಾಕಿಲ್ಲ ಅಂದರೆ ಫುಲ್ ನೀರು ನೀರು ಥರ ಬಿಟ್ಕೊಂಡಿದೆ. ಇವಾಗ ಅದಕ್ಕೆ ಹಸಿ ಕೊಬ್ಬರಿ ಇರುತ್ತಲ್ಲ, ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಬೇಡ್ರಿ, ಚೆನ್ನಾಗಿರಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಒಂದು ಕಡೆ ಬರ್ತಾಯಿದೆ ಮುದ್ದೆ ಮುದ್ದೆ ಥರ. ಆ ಥರ ನೀರು ಬಿಟ್ಕೊಳ್ಳೋವರೆಗೂ ನಾವು ಮುಚ್ಚಿಟ್ಬಿಟ್ಟು ಹೋಗ್ಬಿಡಬೇಕು. ಅದು ಒಂದು ಕಡೆ ಮುದ್ದೆ ಥರ ಬಂದಾಗ ಚೆನ್ನಾಗಾಗಿದೆ ಅಂತ. ಇವಾಗ ಇದಕ್ಕೆ ಎಲ್ಲ ರೆಡಿ ಆಗಿದೆಯಲ್ಲ, ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಹಾಕ್ಕೊಂಡ್ರೆ ಆಗೋಯ್ತು. ನಾವು ಅನ್ನದ ಮೇಲೂ ಉದುರಿಸ್ಕೋಬೋದು, ಇಲ್ಲ ಇದ್ರ ಮೇಲೆ ಆದರೂ ಇಟ್ಕೋಬೋದು. ಇನ್ನೊಂದು, ಗೋರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಫೆಸಿಲಿಟಿ ಇರುತ್ತೆ, ಹಾಲು ಕೊಡ್ತಾರೆ. ಇವಾಗಿನ ಗೋರ್ಮೆಂಟ್ ಸ್ಕೂಲಲ್ಲಂತೂ ಹಾಲು ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಮತ್ತು ಚಿಕ್ಕಿ ಕೊಡ್ತಾರೆ, ಆಮೇಲೆ ಬೂಸ್ಟು, ಅದೇನೋ ರಾಗಿ ಮಾಲ್ಟು ಎಲ್ಲದನ್ನು ಪ್ರತಿಯೊಂದನ್ನು ಕೊಟ್ಟು ಗೋರ್ಮೆಂಟ್ ಸ್ಕೂಲಲ್ಲಿ ಬುಕ್ಸು, ಬಟ್ಟೆ ಮತ್ತು ಸ್ವೆಟರ್ಸು, ಶೂಸು ಪ್ರತಿಯೊಂದು ಕೊಡ್ತಾರೆ ಕಣ್ರಿ. ಗೌರ್ಮೆಂಟ್ ಸ್ಕೂಲೇ ಬೆಟ್ರು ನನಗೆ ಅನ್ನಿಸ್ದಂಗೆ. ಪ್ರೈವೇಟ್ಗಿನ್ನ ಗೌರ್ಮೆಂಟೇ ಬೆಟರ್ ಅನ್ನಿಸ್ತು. ಮುಂದೆ ಹೇಳ್ತಾ ಹೋಗ್ತೀನಿ ಗೌರ್ಮೆಂಟ್ಗೂ ಪ್ರೈವೇಟ್ಗೂ. ಇವಾಗ ಆಗಿರೋ ಗೊಜ್ಜುನ ಎತ್ತಿಡ್ತಾ ಇದ್ದೀನಿ. ಅದು ಚಪಾತಿಗೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಚಪಾತಿಗೆ ಜಾಸ್ತಿ ಇಷ್ಟಪಡ್ತಾರೆ, ಆದ್ದರಿಂದ ಸ್ವಲ್ಪ ಗೊಜ್ಜು ತೆಗೆದುಬಿಟ್ಟು ಇವಾಗ ಮಾಡಿಟ್ಕೊಂಡಿರೋ ಅನ್ನನ ಹಾಕ್ಬಿಟ್ಟು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಎಷ್ಟು ನೀಟಾಗಿ ಕಲ್ಸ್ಕೊಬೇಕಂದ್ರೆ ಆ ಗೊಜ್ಜು ಮತ್ತು ವೈಟ್ ವೈಟಿಗೆ ಎಲ್ಲೂ ಕಾಣಿಸ್ಬಾರ್ದು, ಆ ಥರ ಫುಲ್ಲು ನೀಟಾಗಿ ಕಲ್ಸ್ಕೊತ ಬರಬೇಕು. ಇವಾಗ ಅಂದರೆ ಗೊಜ್ಜು ಎಷ್ಟು ಅಂದರೆ ಸಿಮ್ಮಲ್ಲಿ ಇಟ್ಕೋಬೇಕು, ಗ್ಯಾಸ್ನ ಆಫ್ ಮಾಡಿ ಕಲಿಸ್ತಾ ಹೋಗಬಾರ್ದು. ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು ನಿಧಾನಕ್ಕೆ. ಹಂಗಾದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಉಪ್ಪು ಖಾರನೂ ಚೆನ್ನಾಗಿ ಹಿಡಿಯುತ್ತೆ ಅನ್ನಕ್ಕೆ. ಆದ್ದರಿಂದ ಸಿಮ್ಮಲ್ಲಿ ಇಟ್ಕೊಂಡೆ ಅದನ್ನ ಬಿಸಿಯಲ್ಲಿಟ್ಕೊಂಡೆ ಅದನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ನಾನು ಸಿಮ್ಮಲ್ಲಿ ಇಟ್ಕೊಂಡೆ ಕಲಿಸ್ತಾ ಹೋಗ್ತಾ ಇರೋದು. ಗೊಜ್ಜು ಬೇಕಿದ್ದರೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೋದು. ನನಗಿನ್ನೂ ಸ್ವಲ್ಪ ಗೊಜ್ಜು ಬೇಕು ಅನ್ನಿಸ್ತು, ಗೊಜ್ಜು ಹಾಕ್ಕೊಂಡು ಕಲಿಸ್ತಾ ಹೋಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾ ಫೈನಲಿ ಎಲ್ಲದನ್ನು ಕಲಿಸ್ಕೊಂಡು ಆಗಿದೆ. ಇನ್ನೊಂದು ಸರಿ ಟಚಪ್ ಕೊಡ್ತಾಯಿದ್ದೀನಿ ಕಲಿಸ್ಬಿಟ್ಟು. ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ನೀವು ಬೇಕಿದ್ದರೆ ಇದರಲ್ಲಿ ಟೊಮೊಟೊ ತೆಗೆದುಬಿಟ್ಟು ನಿಂಬೆಹಣ್ಣು ಬೇಕಿದ್ದರೆ ಹಿಂಡ್ಕೊಬೋದು. ಲಾಸ್ಟಿಗೆ ಈ ಕಡಲೆ ಬೀಜ ಹಾಕ್ಕೊಂಡ್ನಲ್ಲ, ಆವಾಗ ನಿಂಬೆಹಣ್ಣು ಹಿಂಡ್ಕೊಂಡು ಮಿಕ್ಸ್ ಮಾಡ್ಬೋದು. ನಾನು ಇವಾಗ ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಕೊಂಡು ಇನ್ನೊಂದು ಸರಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಈ ಥರ ಇತ್ತು ಚಿತ್ರಾನ್ನ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಮಾಡಿದ್ದಾದಮೇಲೆ ಎಲ್ಲನೂ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಬಿಟ್ರೆ ಆಯಿತು. ಗ್ಯಾಸ್ ಆಫ್ ಮಾಡಿ ಅದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತಂದರೆ ಹೇಳ್ತಾ ಇದ್ರೇ ತಿಂತಾ ಇರಬೇಕು ಅನಿಸ್ಬೇಕು, ಆ ಥರ ಚಿತ್ರಾನ್ನ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಸಾಂಬಾರು ಹಾಕ್ಕೊಂಡು ಇಲ್ಲ ಚಟ್ನಿ ಹಾಕ್ಕೊಂಡು ತಿಂತಾರೆ. ಈ ಥರ ಮಾಡಿದರೆ ನಿಮಗೇನು ಬೇಡ, ಮೊಸರು ಬೇಡ, ಏನು ಬೇಡ, ಆರಾಮ್ಸೆ ಹಂಗೆ ತಿಂದ್ಕೋಬೋದು. ಉದುದ್ರಾಗಿ ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ ಚಿತ್ರಾನ್ನ ಅನ್ನೋದು. ಆದ್ದರಿಂದ ಇವಾಗ ಫೈನಲ್ ಆಗೋಯ್ತು. ಮುಚ್ಚಿಟ್ಬಿಟ್ಟು ನಾವು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳೋಣ ಅಂತ ಇವಾಗ ಸಂಡಿಗೆ ಎಲ್ಲ ಕರೆದಿದ್ನಲ್ಲ ಅದನ್ನು ಇಟ್ಬಿಟ್ಟು ಎಲ್ಲರೂ ಟಿಫನ್ ಮಾಡಿಕೊಂಡು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಾವೊಂದು ಸ್ವಲ್ಪ ಹಣ್ಣು ಫ್ರೂಟ್ಸ್ ಎಲ್ಲ ತರೋಣ ಅಂತ ಮಾರ್ಕೆಟ್ಗೆ ಹೋಗಿ ಬಂದ್ವಿ. ಬರೋಷ್ಟರಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮಂಕಿಗಳಿದ್ದಾವೆ ಅಂದರೆ ಯಪ್ಪ ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ಮಂಕಿಗಳಿದ್ದಾವೆ ನೋಡಿ. ತುಂಬಾ ಈ ಮನೇಲಂತೂ ತುಂಬಾ ಕಾಟ ಮಂಕಿಗಳ್ದು. ಎಷ್ಟಪ್ಪ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬರ್ತಾನೆ ಇರ್ತವೆ. ಬಟ್ಟೆಗಳು ಹಾಕಿದರೆ ಬಟ್ಟೆ ಮೇಲೆ ಎಲ್ಲ ಉಯ್ಯಾಲೆ ಆಡೋದು, ಹೊರಗೇನು ಹಾಕೋಕ್ಕೆ ಆಗಲ್ಲ. ನನಗಂತೂ ಇಲ್ಲಿ ಯಾಕನೋ ಬಂದಿದ್ದೀವೋ ಅನಿಸೋ ಅಷ್ಟು ಬೇಜಾರಾಗ್ಬಿಟ್ಟಿದೆ. ಈ ಟೈಮಲ್ಲಿ ಕೋತಿಗಳಿಲ್ಲ ಅನ್ನೋಂಗಿಲ್ಲ, ಅದು ಎಲ್ಲ ಹೋಗಲಿ, ಹೊರಗಡೆ ಚಪ್ಪಲಿ ಬಿಡಲ್ಲ, ಸಾಕ್ಸ್ ಬಿಡಲ್ಲ, ಶೂ ಬಿಡಲ್ಲ, ಈ ಏನೂ ಬಿಡಲ್ಲ, ಮಾಪ್ ಬಿಡಲ್ಲ, ಈ ನೆಲ ಒರೆಸೋ ಬಟ್ಟೆಗಳು ಬಿಡಲ್ಲ, ಪ್ರತಿಯೊಂದು ಏನು ಹೊರಗೆ ಹಾಕೋಗಿಲ್ಲ, ಏನು ಇದು ಮಾಡೋಂಗಿಲ್ಲ. ನೋಡಿ ಒಂದ ಎರಡ ಎಷ್ಟಿದಾವೆ ಗೊತ್ತಾ, ಏನಿಲ್ಲ ಅಂದರೂ ಒಂದೊಂದು ಸರಿಗೆ ಒಂದು 20ರಿಂದ 30 ಕೋತಿಗಳು ಬರ್ತವೆ. ಅಷ್ಟು ಬಂದರೆ ಎದುರಿಸೋಕ್ಕೂ ಆಗಲ್ಲ. ಆ ಕಡೆ ನಾವು ಏನು ಚಪ್ಪಲಿ ಸ್ಟ್ಯಾಂಡ್ ತಗೊಂಡಿದ್ದೀವಲ್ಲ, ಅದೇ ಕಾರಣಕ್ಕೆ ಅದು ಲಾಕ್ ಸಿಸ್ಟಮು, ಆದ್ದರಿಂದ ಶೂಸ್ ಎಲ್ಲ ಅದರೊಳಗೆ ಬಿಟ್ಬಿಟ್ಟು ಲಾಕ್ ಮಾಡ್ತೀವಿ. ಅದರಿಂದ ಶೂ ಉಳ್ಕೊಂಡಿದ್ದಾವೆ, ಎಷ್ಟೋ ಶೂ ಕಚ್ಚಾಕಿದ್ದಾವೆ, ಎಷ್ಟೋ ಸಾಕ್ಸ್ಗಳು ಕಳೆದೇ ಹೋಗ್ಬಿಟ್ಟಿದ್ದಾವೆ. ಆದ್ದರಿಂದ ಅದು ತೊಗೊಂಡಿದ್ದು. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಹೊಸ ಹೊಸ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. ಇಲ್ಲಿಗೆ ಏನು ಮಾಡ್ತೀನಿ. Thank you for watching. Bye.